ಎಲ್ಲರಿಗೂ ನಮಸ್ಕಾರ. ಕೋಟಯ್ಯ ನವರತ್ನ ಉಂಗುರಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹೇಗ್ ವ್ಯಾಪಾರ ಮಾಡ್ತಾರೆ, ಮೋಸ ಮಾಡ್ತಾರ ಇಲ್ಲಾಂದ್ರೆ ಮೋಸ ಹೋಗ್ತಾರ ಅನ್ನೋದು ಈ ಕಥೆಯ ಸಾರಾಂಶ. ರಾಜಾಪುರಂ ಅನ್ನೋ ಒಂದು ಊರಲ್ಲಿ ಕೋಟಯ್ಯ ಅನ್ನೋ ಒಬ್ಬ ವ್ಯಾಪಾರಿ ಇದ್ದ. ಅವರು ಸಾಕಷ್ಟು ವ್ಯಾಪಾರಗಳನ್ನ ಮಾಡಿದ್ರು. ಆದರೆ ಅವರ ಗುರಿ ಮಕ್ಕಳನ್ನ ಯಾಮಾರಿಸಿ ತುಂಬಾ ದುಡ್ಡನ್ನ ಸಂಪಾದನೆ ಮಾಡ್ಬೇಕಂತ ಆಲೋಚನೆ ಇದ್ದಂತ ವ್ಯಕ್ತಿಗೆ ಒಂದು ವ್ಯಾಪಾರನ ತುಂಬಾ ದಿನಗಳು ಮಾಡ್ಲಿಲ್ಲ. ಈಗ ನವರತ್ನ ಉಂಗುರಗಳನ್ನ ಮಾರಾಟ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದಾದ್ರೂ ಸರಿ ಹೋಗುತ್ತಾ ಇಲ್ವಾ ಅಂತ ನೋಡೋಣ ಬನ್ನಿ. ಈಗ ಕೋಟಯ್ಯನವರು ನವರತ್ನ ಉಂಗುರಗಳನ್ನ ತಮ್ಮ ಮುಂದೆ ಇಟ್ಕೊಂಡು ಅವರ ಶಾಪ್ನಲ್ಲಿ ಚೇರ್ ಮೇಲೆ ಕೂತಿದ್ದಾರೆ. ಅವರ ಪಕ್ಕದಲ್ಲೇನೆ ಕೋಟಯ್ಯನವರ ಅಸಿಸ್ಟೆಂಟ್ ರಂಗ ಅವರು ಉಂಗುರನ ಸ್ವಚ್ಛ ಮಾಡ್ತಾ ಇದ್ದಾರೆ. ದೇವ್ರೆ, ಇವತ್ತು ನನಗೆ ಒಳ್ಳೆ ಲಾಭ ಆಗ್ಬೇಕು. ಅದೇನಾದ್ರೂ ಆದ್ರೆ ನಾನ್ ನಿಮ್ಗೆ ತೆಂಗಿನಕಾಯಿ ಹೊಡಿತೀನಿ. ದೇವ್ರಿಗೆ 10 ರೂಪಾಯಿ ಲಂಚ ಕೊಟ್ಬಿಟ್ಟು ನಿನಗೆ ಲಕ್ಷಾಂತರ ರೂಪಾಯಿ ಲಾಭ ಬರ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ಯಾ? ಆ ದೇವ್ರು ನಿನ್ ಹಾಗೆ ದುರಾಸೆ ಪಡೋಂತ ವ್ಯಕ್ತಿ ಅಲ್ವೇ ಅಲ್ಲ, ನೀನ್ ಹೇಳೋದನ್ನೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳೋದಕ್ಕೆ. ಹಾಗಂತ ಅವ್ರ ಮನ್ಸಲ್ಲಿ ಅಂದ್ಕೊಂಡ್ರು. ಕೆಲ್ಸ ಮಾಡ್ದೆ ರಂಗ ಕೋಟಯ್ಯನ ಗುರಾಯಿಸ್ತಾನೆ ಇದ್ದ. ಅದಕ್ಕೆ ಕೋಟಯ್ಯ ಕೋಪದಿಂದ, ಏಯ್ ಏನೋ ಹಗ್ಲಿನಲ್ಲೇ ಕನ್ಸನ್ ಕಾಣ್ತದೆ ಹೇಗೆ, ಮೊದ್ಲು ನೀನು ಕೆಲ್ಸನ್ ಮಾಡೋದ್ ಕಲಿ ಹಾಗಂತ ಹೇಳಿದಕ್ಕೆ ರಂಗ ಸ್ವಲ್ಪ ಹುಷಾರಾದ. ತಕ್ಷಣ ಹುಷಾರಾಗಿ ಕೋಟಯ್ಯಗೆ ಹೀಗೆ ಹೇಳ್ದ, ಅಯ್ಯೋ ಏನ್ ಹೇಳ್ತಾ ಇದ್ರಿ, ನಾವು ಬೆಳಗ್ಗೆಯಿಂದ ಅಂಗಡಿನ ಓಪನ್ ಮಾಡ್ಕೊಂಡಿದೀವಿ. ಅದ್ರಲ್ಲಿ ಏನಂದ್ರೆ ಒಬ್ಬ ಗ್ರಾಹಕ ಕೂಡ ಈ ಅಂಗಡಿಗೆ ಬಂದು ಏನು ಖರೀದಿ ಮಾಡಲ್ಲ. ಸುಮ್ನೆ ನಾವು ಅಂಗಡಿಗೆ ಬಂದು ದಿನ ಕ್ಲೀನ್ ಮಾಡ್ತಾ ಇದೀನಿ, ಅದನ್ ಮಾಡ್ತಾನೆ ದಿನ ಸಮಯ ಹೋಗ್ತಿದೆ. ಇಲ್ಲಿರೋಂತ ಕಲ್ಗಳನ್ನ ಹಾಕೊಂಡ್ರೆ ನಿಮ್ಮ ಅದೃಷ್ಟ ಬದಲಾಗುತ್ತೆ ಅಂತ ಹೇಳಿ ಮಾರಾಟ ಮಾಡ್ತೀವಿ. ಆದ್ರೆ ನಮಗ್ ಮಾತ್ರ ಯಾವ್ದೇ ರೀತಿ ಅದೃಷ್ಟನೇ ಬಂದಿಲ್ಲ. ಅದೃಷ್ಟ ಅಂದ್ರೆ ನಿನ್ ಸಂಬಂಧಿಕರು ಅಂದ್ಕೊಂಡಿದ್ಯಾ? ನೀನ್ ಕರೆದಿದ್ ಕೂಡ್ಲೆ ನಿನ್ ಪಕ್ಕದಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ. ಬಾಯ್ನ ಮುಚ್ಕೊಂಡು ನೀನು ಮೊದ್ಲು ಹೋಗಿ ಕೆಲ್ಸಾನ ಮಾಡೋದ್ ಕಲಿ. ಯಾರೋ ಒಬ್ಬ ನಮ್ಮ ಅಂಗಡಿಗೆ ಬರ್ತಾ ಇದ್ದಾನೆ ಅನ್ಸುತ್ತೆ, ನೀನು ಬೇಗ ಹೋಗಿ ಜಯನಾದಷ್ಟು ಬೇಗನೆ ಕಳ್ಸ್ಕೊಡು, ಬೇಗ ಹೋಗು ಹಾಗಂತ ಕೋಟಯ್ಯ ಹೇಳ್ದ. ಅಯ್ಯೋ ಏನೀಗ ದಿನ ನಾನು ಇದೇ ಕೆಲ್ಸ ತಾನೇ ಮಾಡ್ತಿರೋದು, ಸರಿ ಹೋಗ್ತೀನಿ ಬಿಡಿ ಹಾಗಂತ ಹೊರಗಡೆ ಹೋಗಿ ಸ್ವಲ್ಪ ಸಮಯದ ನಂತರ ಒಳಗ್ ಬಂದ. ಆಗ ಸೀನಯ್ಯ ಅಂತ ಒಬ್ಬ ವ್ಯಕ್ತಿ ಅಂಗಡಿ ಹತ್ರ ಬಂದಿದ ತಕ್ಷಣ ತುಂಬಾ ಒಡವೆಗಳನ್ನ ಮತ್ತೆ ರೇಷ್ಮೆ ಸೀರೆ ಹಾಕೊಂಡಂತ ಜಯ ಶಾಪ್ ಮುಂದೆ ನಿಂತ್ಕೊಂಡು ಕೋಟಯ್ಯ ಅವ್ರ ಹತ್ರ ವಾದ ಮಾಡ್ತಿರೋ ಹಾಗೆ ಕೋಟಯ್ಯ ಅವ್ರ ಹತ್ರ ಹೀಗ್ ಮಾತಾಡಿದ್ಲು.
ಏನ್ರಿ ಕೋಟಯ್ಯ ಅವ್ರೆ, ನನ್ಗೆ ಆ ಮಹಿಮೆಗಳಿರೋ ಉಂಗ್ರ ಮಾರ್ತಿರೋ ಇಲ್ವೋ? ನಾನು ನಿಮ್ಗೆ 2 ಲಕ್ಷ ರೂಪಾಯಿ ಕೊಡ್ತೀನಿ. ಆ ಉಂಗ್ರನ ನನ್ಗೆ ಮಾರಿಯಲ್ಲ. ನಿಮ್ಮಿಂದಾನೇ ನಾನು ಲಕ್ಷಾಧಿಪತಿ ಆಗಿದ್ದೀನಿ. 2 ಮನೆ ತಗೊಂಡಿದೀನಿ, 2 ಜಮೀನು ತಗೊಂಡಿದೀನಿ. ಬೇಕಂದ್ರೆ ನನ್ ಆಸ್ತಿನೆಲ್ಲ ನಿಮ್ಗೆ ಬರ್ದ್ಕೊಡ್ತೀನಿ. ಆ ಉಂಗ್ರ ಮಾತ್ರ ನನ್ಗೇ ಮಾರಿಯಲ್ಲ.
ಹಾಗಂತ ಜಯ ಹೇಳಿದ್ಲು. ಜಯ ಹಾಗೆ ಹೇಳೋದನ್ನ ಕೇಳಿಸ್ಕೊಂಡಂತ ಸೀನಯ್ಯ ಕೋಟಯ್ಯ ಅವ್ರ ಹತ್ರ ಬಂದು, ಏನಯ್ಯ ನೀನು ನವರತ್ನ ಕಲ್ಗಳನ್ನ ಇಟ್ಕೊಂಡಿರೋದು ಮಾರಾಟ ಮಾಡೋದಕ್ ತಾನೆ? ಹಾಗಿದ್ದಾಗ ಆ ಹೆಂಗ್ಸು ಇಷ್ಟೊತ್ ತನಕ ನಿನ್ ಹತ್ರ ಕೇಳ್ಕೊತಿದ್ರೆ ನಿನಗ್ ಸ್ವಲ್ಪ ಕೂಡ ಕರುಣೆನೇ ಇಲ್ವಾ? ಒಂದು ಕಲ್ಲಿಗೆ 2 ಲಕ್ಷ ಕೊಡ್ತೀನಿ ಅಂದ್ರೆ ಮಾರಾಟ ಮಾಡೋದಕ್ಕೇನ್ ಸಮಸ್ಯೆ ಹಾಗಂತ ಅವ್ನ್ ಕೇಳ್ದ. ಅವಾಗ ಕೋಟಯ್ಯ ಸೀನಯ್ಯಗೆ ಹೀಗ್ ಉತ್ತರನ ನೀಡ್ದ.
ಸರ್, ಅದೇನಂದ್ರೆ ಇಲ್ಲಿ ನಡೀತಿರೋ ವಿಷಯ ನಿಮಗ್ ಗೊತ್ತಿಲ್ಲ, ದಯವಿಟ್ಟು ನಿಮ್ಮ ಹೆಸರನ್ನ ಹೇಳ್ತೀರಾ? ನಿಮಗೆ ನಾನು ಎಲ್ಲಾ ವಿಷಯಗಳನ್ನ ಹೇಳ್ತೀನಿ ಹಾಗಂತ ಹೇಳ್ದ. ಆಗ ತಕ್ಷಣ ಸೀನಯ್ಯ, ನನ್ ಹೆಸರು ಸೀನಯ್ಯ, ಈ ಊರಿನ ಜಮೀನ್ದಾರನ್ನ ನೋಡೋದಕ್ಕೆ ನಾನು ಬಂದಿದ್ದೀನಿ ಹಾಗಂತ ಹೇಳ್ದ. ಅದಕ್ಕೆ ಕೋಟಯ್ಯ, ಸರ್ ಸೀನಯ್ಯನವ್ರೆ, ನಾನು ನವರತ್ನಗಳನ್ನ ಮಾರಾಟ ಮಾಡೋದು ನಿಜಾನೇ. ಆದ್ರೆ ನಿಜ ಏನಂದ್ರೆ ನಾನ್ ಮಾರಾಟ ಮಾಡ್ತಿರುವಂತ ನವರತ್ನಗಳು ಹಿಮಾಲಯದಲ್ಲಿರುವಂತ ದೊಡ್ಡ ದೊಡ್ಡ ಸನ್ಯಾಸಿಗಳ ಪಾದದ ಹತ್ರ ಇಟ್ಟು ಪೂಜೆ ಮಾಡಿ ಆಶೀರ್ವಾದ ತಗೊಂಡು ನಂತರ ಮಾರಾಟ ಮಾಡೋದು ನಾನು. ಅದಕ್ಕಾಗಿ ನಾನು ಒಬ್ಬ ವ್ಯಕ್ತಿಗೆ ಒಂದೇ ನವರತ್ನ ಕಲ್ಲನ್ನ ಕೊಡೋದು. ಏನ್ ಮಾಡ್ಬೇಕು ಹೇಳಿ? ಅದು ಕೂಡ ಒಂದು ಕಲ್ಲಿನ ಬೆಲೆ ಕೇವಲ 10,000 ರೂಪಾಯಿ. ಈಗ ನೀವು ಕೇಳಿದ್ರಲ್ಲ, ಅವರು ನನಗೆ 2 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ಅವ್ರಿಗೆ ನವರತ್ನನೇ ಯಾಕೆ ಕೊಡೋದಿಲ್ಲ ಅಂತ ಕೇಳಿದ್ರಲ್ವಾ, ಅವ್ರಿಗೆ ನಾನು ಯಾಕೆ ಮಾರಾಟ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರಿಗೀಗಾಗ್ಲೇ ಒಂದು ನವರತ್ನ ಕಲ್ಲನ್ನ ಮಾರಾಟ ಮಾಡಿದೀನಿ. ಅದಕ್ಕಾಗೇನೆ ತುಂಬಾ ಬಡತನದಲ್ಲಿದ್ದಂತ ವ್ಯಕ್ತಿಗಳಿವ್ರು ಈಗ ಸಾಹುಕಾರರಾಗೋಗಿದ್ದಾರೆ. ಅದಕ್ಕೋಸ್ಕರ ಇಲ್ಲಿಗೆ ಬಂದು ಇನ್ನೊಂದು ನವರತ್ನ ಕಲ್ಲು ಬೇಕು ಅಂತ ಹಠ ಮಾಡ್ತಾ ಇದಾರೆ. ಇನ್ನೂ ಸಾಹುಕಾರರಾಗ್ಬೇಕು ಅಂತ ಅವ್ರಿಗೆ ತುಂಬಾನೇ ಆಸೆ. ಈಗ ನನ್ನ ಹತ್ರ ರಾಶಿ ನವರತ್ನ ಕಲ್ಲಿರೋದು ಕೇವಲ ಒಂದೇ ಒಂದು. ಅದಕ್ಕೆ ನಾನು ಅದನ್ನ ಬೇರೆಯವ್ರಿಗೆ ಮಾರಾಟ ಮಾಡ್ಬೇಕು ಅಂತ ಇದ್ದೀನಿ. ಅವರು ಕೊಡೋದಕ್ ಸಾಧ್ಯನೇ ಇಲ್ಲ ಹಾಗಂತ ಕೋಟಯ್ಯ ಹೇಳ್ದ. ಅದನ್ನ ಕೇಳಿಸ್ಕೊಂಡಂತ ಸೀನಯ್ಯ ನವರತ್ನ ಬಗ್ಗೆ ತಿಳ್ಕೊಂಡು ಆಶ್ಚರ್ಯಪಟ್ಟ. ತಕ್ಷಣನೇ ಕೋಟಯ್ಯನಿಗೆ ಹೀಗ್ ಹೇಳ್ದ, ನೀನ್ ಹೇಳೋದೆಲ್ಲ ನಿಜ. ಈ ರೀತಿ ನವರತ್ನ ಕಲ್ಲನ್ನ ಕೇವಲ ಒಬ್ರಿಗೆ ಮಾತ್ರ ಮಾರಾಟ ಮಾಡಬೇಕು. ನಿಜ ಹೇಳ್ಬೇಕಂದ್ರೆ ಈಗ ನನಗ್ ತುಂಬಾನೇ ಸಮಸ್ಯೆ ಇದೆ. ಆ ನವರತ್ನ ಕಲ್ಲನ್ನ ನನಗ್ ಮಾರಾಟ ಮಾಡಿ, ನಾನ್ ಖರೀದಿ ಮಾಡ್ತೀನಿ ಹಾಗಂತ ಸೀನಯ್ಯ ಹೇಳ್ದ. ತಕ್ಷಣ ಕೋಟಯ್ಯ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಇಲ್ಲಿ ನೋಡಿ ಸರ್, ಅದನ್ನ ನಿಮ್ಗ್ ಮಾರಾಟ ಮಾಡೋದಕ್ಕೆ ನನ್ಗೆ ಯಾವ ಸಮಸ್ಯೆ ಕೂಡ ಇಲ್ಲ. ಆದ್ರೆ ನೀವು ಖರೀದಿ ಮಾಡಿದ್ಮೇಲೆ ನೀವು ಮಾಡೋಂಥ ಕೆಲ್ಸ ತುಂಬಾ ಪ್ರಾಮಾಣಿಕತೆಯಿಂದ ಇರ್ಬೇಕು. ಏನಾದ್ರೂ ಮೋಸದಿಂದ ಕೆಲ್ಸ ಮಾಡಿದ್ರೆ ನಿಮಗೇನೆ ಕಷ್ಟ ಬರುತ್ತೆ. ಹೀಗೆಲ್ಲ ಮಾಡಿದ್ಮೇಲೆನೆ ಆ ರಾಶಿ ಕಲ್ಲು ನಿಮ್ಗೆ ವರ್ಕೌಟ್ ಆಗುತ್ತೆ ಹಾಗಂತ ಕೋಟಯ್ಯ ಹೇಳ್ದ. ಆಮೇಲೆ ಸೀನಯ್ಯ ಸಂತೋಷದಿಂದ ಸರಿ ಆಯ್ತು. ತಕ್ಷಣನೇ ತಮ್ಮ ಜೇಬ್ನಲ್ಲಿದ್ದಂತ 10,000 ರೂಪಾಯಿ ತೆಗೆದು ಕೋಟಯ್ಯ ಅವ್ರಿಗೆ ಕೊಟ್ಟ. ಆಗ ಅಲ್ಲೇ ಇದ್ದಂತ ರಂಗ ಸೀನಯ್ಯನ ನೋಡಿದ್ಮೇಲೆ ತನ್ನ ಮನ್ಸಲ್ಲಿ ಹೀಗಂತ್ಕೊಂಡ, ಮತ್ತೊಮ್ಮೆ ಇನ್ನೊಬ್ಬ ಗ್ರಾಹಕ ಇಲ್ಲಿಗೆ ಬಂದು ತಾನಾಗ್ ತಾನೇ ಹಳ್ಳಕ್ ಬಿದ್ದ. 100 ರೂಪಾಯಿಗೆ ಬೆಲೆ ಬಾಳುವಂತ ನವರತ್ನ ಕಲ್ಲನ್ನ 10,000 ರೂಪಾಯಿ ಕೊಟ್ಟು ಖರೀದಿ ಮಾಡಿದಾನೆ. ಇವರು ಕೂಡ ಬದಲಾಗೋದಿಲ್ಲ, ಯಜಮಾನ ಕೂಡ ಬದಲಾಗೋದಿಲ್ಲ ಹಾಗಂತ ಯೋಚನೆ ಮಾಡ್ದ ರಂಗ. ಅದಾದ್ಮೇಲೆ ಕೋಟಯ್ಯ ಸೀನಯ್ಯನ ಹತ್ರ ಹಣ ತಗೊಂಡು ಒಂದು ಹಸಿರು ಬಣ್ಣದ್ದು ನವರತ್ನ ಉಂಗ್ರಾನ ಸೀನಯ್ಯನ ಕೊಟ್ಟ. ತಕ್ಷಣನೇ ಸೀನಯ್ಯ ಉಂಗ್ರಾನ ತಗೊಂಡು ಪ್ರಾರ್ಥನೆ ಮಾಡಿ ತನ್ನ ಬೆರಳಿಗೆ ಹಾಕೊಳ್ಳೋದಕ್ ಹೋದ. ತಕ್ಷಣ ಅದನ್ನ ಕೋಟಯ್ಯ ನಿಲ್ಲಿಸ್ದ. ಆಹಾ ಸೀನಯ್ಯ ಸರ್, ಇದು ಬಂದು ರಾಶಿ ಕಲ್ಲಿನ ನವರತ್ನ. ಯಾವಾಗ ಬೇಕಾದ್ರೂ ಹೇಗ್ ಬೇಕಾದ್ರೂ ಸಾಧಾರಣವಾಗಿ ನಿಮ್ಮ ಬೆರಳಿಗೆ ಹಾಕೊಳ್ಳೋದಕ್ ಹೋಗ್ಬಾರ್ದು. ನಿಮ್ಮ ಮನೆಗೆ ಹೋಗಿ ಚೆನ್ನಾಗಿ ತಲೆಗ್ ಸ್ನಾನ ಮಾಡಿದ್ಮೇಲೆ ದೇರ್ ಮುಂದೆ ಇಟ್ಟು ದೀಪಗಳನ್ನ ಹಚ್ಚಿ ಒಂದು ತೆಂಗಿನಕಾಯಿ ಹೊಡೆದು ಅದಾದ್ಮೇಲೆ ನವರತ್ನ ಕಲ್ಲನ್ನ ಹಾಕೊಳ್ಳಿ ಸರ್ ಹಾಗಂತ ಕೋಟಯ್ಯ ಹೇಳ್ದ. ತಕ್ಷಣ ಸೀನಯ್ಯ, ಸರಿ ಕಣಪ್ಪ, ಖಂಡಿತವಾಗಿ ನೀನ್ ಹೇಳ್ದಾಗೆ ನಾನ್ ಮಾಡ್ತೀನಿ. ನಂತರ ಧನ್ಯವಾದ ತಿಳಿಸಿ ಆ ಒಂದು ಜಾಗದಿಂದ ಹೊರಟ ಸೀನಯ್ಯ. ಸೀನಯ್ಯ ಜಾಗದಿಂದ ಹೋದ್ಮೇಲೆ ಕೋಟಯ್ಯನ ಹತ್ರ ರಂಗ ಮತ್ತೆ ಜಯ ಬಂದು ನಿಂತ್ಕೊಂಡ್ರು. ನಂತರ ಕೋಟಯ್ಯ ಏನ್ ಹೇಳ್ದ ಅಂದ್ರೆ, ನೋಡ್ದೇನಯ್ಯ, ನನ್ನ ಬುದ್ಧಿ ಉಪಯೋಗಿಸಿ ನವರತ್ನ ಕಲ್ಲನ್ನ ಹೇಗ್ ಮಾರಾಟ ಮಾಡಿದೆ ಅಂತ.
ಮಾರಿದ್ರಿ ಬಿಡಿ. ನಾನು ಚೆನ್ನಾಗೇ ಕೂಗಿ ನಾಟ್ಕ ಮಾಡ್ದೇ ಹೋಗಿದ್ದಿದ್ರೆ ಅವ್ನ್ ನಿಮ್ ಅಂಗ್ಡಿಗ್ ಬರ್ತಾನೆ ಇರ್ಲಿಲ್ಲ, ಉಂಗ್ರನೂ ತಗೊಳ್ತಾ ಇರ್ಲಿಲ್ಲ. ಅದಕ್ಕೇನೆ ಪ್ರತಿ ಸಾರಿ ಕೊಡೋದಕ್ಕಿನ್ನ ಇವತ್ತು ನಂಗೆ ಜಾಸ್ತಿ ದುಡ್ಡು ಕೊಡ್ಬೇಕು ನೀವು.
ಹಾಗಂತ ಜಯ ಕೇಳಿದ್ಲು. ಅದಕ್ಕೆ ಕೋಟಯ್ಯ, ಏನದು ಅದಕ್ಕೂ ಕೊಡ್ಬೇಕಾ? 10 ರೂಪಾಯಿ ಕೂಡ ನಾನು ಎಕ್ಸ್ಟ್ರಾ ಕೊಡೋದಿಲ್ಲ. ನೀನ್ ಹಾಕೊಂಡಿರೋಂಥ ಒಡವೆ, ರೇಷ್ಮೆ ಸೀರೆ ಎಲ್ಲ ನಾನೇ ಕೊಟ್ಟಿದ್ದು. ಹಾ ತಗೋ, ಈ ಅದನ್ನ ಹಾಕೋ. ನೀನ್ ಕೇಳಿದಂತ ಅಮೌಂಟ್ ನಾನು ಕೊಟ್ಟಿದ್ದೀನಿ. ಒಂದ್ ವೇಳೆ ನಾಳೆಯಿಂದ ನೀನೇನಾದ್ರೂ ಬರ್ದೇ ಇದ್ರೆ ನೀನ್ ಹಾಕೊಂಡಿರೋಂಥ ವೇಷನ ನಿನ್ ಪಕ್ಕದಲ್ಲಿ ನಿಂತಿದ್ದಲ್ಲ ರಂಗ, ಅವ್ರಿಗೆ ಹಾಕ್ಬಿಟ್ಟು ಆಚೆ ನಿಲ್ಲಿಸ್ತೀನಿ. ಅದನ್ನ ಕೇಳಿಸ್ಕೊಂಡ್ಮೇಲೆ ಜಯ ಕೋಟೆಯನ ಹತ್ರ 200 ರೂಪಾಯಿ ತಗೊಂಡು ಕೋಪದಿಂದ ಹೊರಗಡೆ ಹೋದ್ಲು. ತಕ್ಷಣ ಕೋಟಯ್ಯ, ಸ್ವಲ್ಪ ನಿಧಾನಕ್ಕೆ ಹೋಗಮ್ಮ, ನೀನ್ ಹಾಕೊಂಡಿರೋಂಥ ಬಟ್ಟೆ ಹಾಳಾಗ್ಬಹುದು. ನಂತರ ಹಣ ಎಣ್ಸೋದಕ್ಕೆ ಶುರು ಮಾಡ್ದ ಕೋಟಯ್ಯ. ಇದೆಲ್ಲ ತುಂಬಾ ಸಮಯದಿಂದ ಈ ನವರತ್ನ ಕಲ್ಲನ್ನ ಹುಡುಗಿರ್ ಹಾಕೋಬಹುದಾ ಅಂತ ಕೇಳೋದಕ್ ಬಂದಂತ ಸೀನಯ್ಯ, ಮರದ ಮರೆಯಲ್ಲಿ ನಿಂತ್ಕೊಂಡಂತ ಸೀನಯ್ಯ ಕೋಟಯ್ಯ ಮಾತ್ನೆಲ್ಲ ಕೇಳಿಸ್ಕೊಂಡ ಮೇಲೆ ಎಲ್ಲಾ ವಿಷಯಗಳನ್ನ ತಿಳ್ಕೊಂಡಂತ ಸೀನಯ್ಯ ತನ್ನ ಮನ್ಸಲ್ಲಿ ಹೀಗಂತ್ಕೊಂಡ, ಓಹೋ, ಎಂತ ಮೋಸ ಮಾಡ್ಬಿಟ್ಟ! ಬರೀ 100 ರೂಪಾಯಿ ಕಲ್ಲಿಗೆ ನನ್ ಹತ್ರ 10,000 ರೂಪಾಯಿ ತಗೊಂಡಿದ್ದಾನೆ. ಅಲ್ಲ, ಹುಡುಗಿರು ನವರತ್ನ ಕಲ್ಲನ್ನ ಹಾಕೋಬಹುದಾ ಅಂತ ಕೇಳೋದಕ್ ಬಂದ್ರೆ ಎಲ್ಲಾ ಸತ್ಯ ಕೂಡ ನನಗೆ ಗೊತ್ತಾಯ್ತು. ಇವನ್ ಮಾಡಂತ ಮೋಸ ಕೂಡ ನನಗೆ ಗೊತ್ತಾಯ್ತು. ಇವನಿಗೊಂದು ದಾರಿ ತೋರಿಸ್ತೀನಿ ನಾನ್ ನಾಳೆ ಹಾಗಂತ ಮನ್ಸಲ್ಲಿ ಅಂದ್ಕೊಂಡು ಕೋಪದಿಂದ ಆ ಒಂದು ಜಾಗದಿಂದ ಸೀನಯ್ಯ ಹೊರಟ. ಮಾರನೇ ದಿನ ಕೋಟಯ್ಯ ತನ್ನ ಅಂಗಡಿಯಲ್ಲಿ ಕೂತ್ಕೊಂಡು ಮುಂದಿನ ಗ್ರಾಹಕರಿಗೋಸ್ಕರ ಅಪೇಕ್ಷಿಸ್ತಿದ್ದ. ರಂಗ ಶಾಪ್ನಲ್ಲಿದ್ದಂಥ ಉಂಗುರಗಳನ್ನ ಕ್ಲೀನ್ ಮಾಡ್ತಾ ಇದ್ದ. ಆವಾಗ ರಂಗ ದೂರದಿಂದ ಸೀನಯ್ಯ ಬರ್ತಿದ್ದನ್ನ ನೋಡ್ದ. ತಕ್ಷಣ ಕೋಟೆಯನಿಗೆ ಹೀಗೆ ಹೇಳ್ದ, ಯಜಮಾನ್ರೆ, ನಿನ್ನೆ ಒಂದು ಕಲ್ಲನ್ನ ತಗೊಂಡಂತ ವ್ಯಕ್ತಿ ಈಗ ಇಲ್ಲಿಗೆ ಬರ್ತಾ ಇದ್ದಾರೆ. ನೀವು ಮಾಡ್ದಂತ ಮೋಸ ಅವ್ರಿಗೆ ಗೊತ್ತಾಯ್ತು ಅಂದ್ಕೋತೀನಿ. ಮೊದಲಿಂದ ಎಸ್ಕೇಪ್ ಆಗಿ ಓಡಿ ಓಡಿ. ರಂಗಯ್ಯ ಹೇಳದನ್ನ ಕೇಳಿಸ್ಕೊಂಡಂತ ಕೋಟಯ್ಯ ಸೀನಯ್ಯ ತನ್ನ ಅಂಗಡಿ ಹತ್ರ ಬರ್ತಿದ್ದನ್ನ ನೋಡ್ದ. ಸುಮ್ನೆ ಬಾಯಿ ಮುಚ್ಚೋ ನೀನು ರಂಗ, ಒಂದ್ ವೇಳೆ ನನ್ ಬಗ್ಗೆ ನಿಜ ಗೊತ್ತಾಗಿದ್ರೆ ಅವನು ಬರ್ಬೇಕಾದ್ರೆ ಲಾಠಿ ತಗೊಂಡ್ ಬರ್ತಿದ್ದ. ಅದು ಕೂಡ ಅವನ್ ಜೊತೆ 4 ಜನ ಬಂದು ನನಗ್ ಹೊಡೆದಿರೋರು. ಈಗೇನೋ ಒಬ್ರೇ ಬರ್ತಾ ಇದ್ದಾನೆ ಅಂದ್ರೆ ಏನೋ ಒಳ್ಳೆ ವಿಷಯನೇ ಇರ್ಬೇಕು. ಬಾಯಿ ಮುಚ್ಕೊಂಡು ಕೆಲ್ಸ ಮಾಡು ಹಾಗಂತ ಹೇಳಿದ್ಮೇಲೆ ಸೀನಯ್ಯ ಶಾಪ್ ಒಳಗ್ ಬಂದ. ಕೋಟೆಯನ ಹತ್ರ ಸಂತೋಷದಿಂದ ಮಾತಾಡೋದಕ್ ಶುರು ಮಾಡ್ದ. ನಮಸ್ಕಾರ ಕೋಟೆಯ ಸರ್, ನಿನ್ನೆ ನಾನ್ ನಿಮ್ಮ ಹತ್ರ ತಗೊಂಡಂತ ನವರತ್ನ ಕಲ್ ಏನಿದೆ, ನನ್ಗೆ ವ್ಯಾಪಾರದಲ್ಲಿ ತುಂಬಾ ಬಿಸ್ನೆಸ್ ತಂದ್ಕೊಡ್ದೇ ಇದ್ರು ಆ ಕಲ್ಲು ನನಗೆ ಒಳ್ಳೇದ್ ಮಾಡಿದೆ. ನಿನ್ನೆ ಆ ಕಲ್ಲನ್ನ ತಗೊಂಡು ಮನೆಗೆ ಹೋಗಿದ್ ಕೂಡ್ಲೆ ನನ್ನ ಹತ್ರ ಹಣ ತಗೊಳ್ಳೋದಕ್ಕಂತ ಬಂದಂತ ಸೇಟು ನನ್ನ ಹತ್ರ ಇದ್ದಂತ ನವರತ್ನ ಕಲ್ಲಿನ ಉಂಗುರ ನೋಡಿದ್ಮೇಲೆ ಅವರು, ಸೀನಯ್ಯ, ಈ ನವರತ್ನ ಕಲ್ಲೇನಿದೆ ಅದು ಡೈಮಂಡು, ತುಂಬಾನೇ ಕಾಸ್ಟ್ಲಿ. ನಿಜ ಹೇಳ್ಬೇಕಂದ್ರೆ ಇದ್ರ ಬೆಲೆ 10 ಲಕ್ಷಕ್ಕಿಂತ ಜಾಸ್ತಿನೇ ಇರ್ಬಹುದು. ನೀ ನನಗೆ ನವರತ್ನ ಕಲ್ಲನ್ನ ಉಂಗುರನೇ ಕೊಟ್ಬಿಡು, ನನಗೆ ನೀನ್ ಕೊಡ್ಬೇಕಾದಂತ ಹಣ ಬೇಡ, ಅದ್ರ ಮೇಲೆ 5 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀನಿ ಅಂತ ಕೂಡ ಹೇಳ್ದ. ಅದನ್ನ ನಾನು ಒಪ್ಕೊಳ್ಳಿಲ್ಲ ಕೋಟಯ್ಯ ಸರ್. ಅದ್ಯಾಕಂದ್ರೆ ನಿನ್ನೆ ಆ ಹೆಂಗ್ಸು ನೀನು ಹತ್ರ 2 ಲಕ್ಷ ಕೊಡ್ತೀನಿ ಅಂದ್ರೂ ಕೂಡ ನೀವು ಕೊಡ್ಲಿಲ್ವಲ್ಲ, ಅದಕ್ಕೋಸ್ಕರ. ಒಂದ್ಸಲ ಈ ವಿಷಯನ ನಿಮ್ಗೆ ಹೇಳ್ಬಿಟ್ಟು ನಿಮ್ಗೆ ಏನಾದ್ರೂ ಓಕೆ ಆದ್ರೆ ನಂತರ ಅವ್ರು ಕೊಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನೀವು ಏನ್ ಹೇಳ್ತೀರಿ ಅಂತ ಡೈರೆಕ್ಟ್ ಆಗಿ ನಾನು ಇಲ್ಲಿಗೆ ಬಂದೆ ಕೋಟಯ್ಯ ಸರ್ ಹಾಗಂತ ಸೀನಯ್ಯ ಹೇಳ್ದ. ಈ ವಿಷಯಗಳನ್ನೆಲ್ಲ ಕೇಳಿಸ್ಕೊಂಡಂತ ಕೋಟಯ್ಯ ಮೊದಲನೇದಾಗಿ ಆಶ್ಚರ್ಯಪಟ್ಟು ಸೀನಯ್ಯನ ಹತ್ರ ಹೇಗಾದ್ರೂ ಮಾಡಿ ಈ ಉಂಗ್ರನ ತಗೋಬೇಕು ಅಂತ ಪ್ಲಾನ್ ಮಾಡ್ದ.
ತಕ್ಷಣ ಸೀನಯ್ಯನಿಗೆ ಹೀಗೆ ಹೇಳ್ದ, ಅಯ್ಯೋ ಸೀನಯ್ಯ ಸರ್, ನೀವಂತೂ ತುಂಬಾ ಬೇರೆ ಲೆವೆಲ್. ನಾನು ಕೂಡ ಅಷ್ಟೇ ನಿಮಗೋಸ್ಕರನೇ ನಿರೀಕ್ಷಿಸ್ತಾ ಇದ್ದೆ. ಅದು ಏನೋ ನೆನಪಿಲ್ದೇನೆ ನನ್ನ ಹೆಂಡತಿ ಬರ್ತ್ಡೇ ಗಿಫ್ಟ್ ಕೊಡ್ಬೇಕಂತ ಇದ್ದಂತ ಉಂಗ್ರಾನ ಅದು ನಾನು ನಿಮಗ್ ಕೊಟ್ಬಿಟ್ಟೆ. ಈ ನವರತ್ನ ಕಲ್ಲನ್ನ ನನಗ್ ಕೊಟ್ಬಿಡಿ, ಇದ್ರ ಬದಲು ನಾನು ನಿಮ್ಗೆ ಬೇರೆ ನವರತ್ನ ಕೊಡ್ತೀನಿ. ಅದು ವಿಷಯ ಏನಂದ್ರೆ, ಕೆಲವೊಮ್ಮೆ ಈ ನವರತ್ನ ಕಲ್ಲಲ್ಲಿ ಡೈಮಂಡ್ಸ್ ಕೂಡ ಬರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಇನ್ನೊಂದು ವಿಷಯ ಏನಂದ್ರೆ, ಡೈಮಂಡ್ ರೆಡಿ ಆಗೋಕ್ಕಿಂತ ಮುಂಚೆನೆ ತೇಟ್ ನವರತ್ನ ಕಲ್ ತರನೇ ಇರುತ್ತೆ. ಮೊದಲನೇದಾಗಿ ನಿಮ್ ಅಂಗಡಿಲಿರುವಂತ ನವರತ್ನ ಕಲ್ಗಳನ್ನ ಡೈಮಂಡ ಇಲ್ವಾ ಅಂತ ಪರೀಕ್ಷೆ ಮಾಡಿ. ಇದನ್ನ ನಾನೇ ಇಟ್ಕೋತೀನಿ. ಹಾ ಹಾ ಸೀನಯ್ಯ, ಇದು ನನಗೆ ಹೆಂಡತಿ ಕೊಡ್ಬೇಕಾದಂತ ನವರತ್ನ, ಅದನ್ನ ಕೊಟ್ಬಿಡಿ, ಬೇಕಾದ್ರೆ ನಾನು ನಿಮ್ಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ. ಹಾಗಂತ ಫೋರ್ಸ್ ಮಾಡಿ ಸೀನಯ್ಯನಿಗೆ 1 ಲಕ್ಷ ರೂಪಾಯಿ ಕೊಟ್ಟ. ಆ ನವರತ್ನ ಕಲ್ಲನ್ನ ವಾಪಸ್ ಇಸ್ಕೊಂಡ ಕೋಟಯ್ಯ. ನಂತರ ಆ ಜಾಗದಿಂದ ಸೀನಯ್ಯ ಕೂಡ ಹೊರಟ. ತಕ್ಷಣ ಕೋಟಯ್ಯ ರಂಗನಿಗೆ ಏನ್ ಹೇಳ್ದ ಅಂದ್ರೆ, ಏ ರಂಗ ನೋಡ್ದ, ಇದು ಡೈಮಂಡ್ ಅಂತೆ ಡೈಮಂಡ್. ಇನ್ಮೇಲೆ ನನ್ನ ಅದೃಷ್ಟ ಬದಲಾಯ್ತು, ಇನ್ಮೇಲಿಂದ ಊರಿಗೆ ನಾನು ಕೋಟ್ಯಾಧಿಪತಿ ಕಣ, ಕೋಟ್ಯಾಧಿಪತಿಯೇ. ನಿಜವಾಗ್ಲೂನಾ? ಒಂದ್ ನಿಮಿಷ ಇರಿ, ಇದನ್ನ ಡೈಮಂಡ್ ಇಲ್ವಾ ಅಂತ ನಾನು ಪರೀಕ್ಷೆ ಮಾಡ್ತೀನಿ. ನಂತರ ರಂಗ ಸುತ್ತಿಗೆ ಎತ್ಕೊಂಡು ಕೋಟೆಯನ ಹತ್ರ ಇದ್ದಂತ ಉಂಗುರ ಇಸ್ಕೊಂಡು ಟೇಬಲ್ ಮೇಲಿಟ್ಟು ಸುತ್ತಿಗೆಯಲ್ಲಿ ಅದನ್ನ ಹೊಡೆದು ನವರತ್ನ ಕಲ್ಲೆಲ್ಲ ಪುಡ್ಪುಡಿ ಆಗೋಯ್ತು. ತಕ್ಷಣ ಕೋಟೆಯ ಕೋಪದಿಂದ, ನಿನ್ನನ್ನ ಸಾಯಿಸ್ಬಿಡ್ತೀನಿ ನೋಡು, ನೀನು ಡೈಮಂಡ್ ಕಲ್ಲನ್ನ ಪುಡ್ಪುಡಿ ಮಾಡಿದ್ಯಾ, ಈಗೇನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ವಲ್ಲ, ಇನ್ಮೇಲೆ ನೀನು ಸಾಯೋ ತನಕ ನನ್ನ ಅಂಗಡಿಯಲ್ಲಿ ದುಡ್ಡಿಲ್ದೇನೆ ಕೆಲ್ಸ ಮಾಡ್ಬೇಕು, 10 ರೂಪಾಯಿ ಕೂಡ ಕೊಡೋದಿಲ್ಲ. ತಕ್ಷಣ ರಂಗ ಹೆದರ್ಕೊಂಡು, ಯಜಮಾನ್ರೆ ಒಂದ್ ನಿಮಿಷ ಒಂದ್ ನಿಮಿಷ, ನಾನ್ ಹೇಳೋದನ್ನ ಕೇಳಿಸ್ಕೊಳ್ಳಿ, ಇದು ಡೈಮಂಡ್ ಅಲ್ಲ, ಸಾಧಾರಣವಾದಂತ ಕಲ್ಲು. ಏನೋ ಹೇಳ್ತಾ ಇದ್ಯಾ, ನೀನ್ ಹೇಳೋದು ಒಂದು ಅರ್ಥ ಆಗ್ತಿಲ್ಲ, ಹೋಗು. ಡೈಮಂಡ್ ಏನಿದೆ, ನಾವ್ ಯಾವ್ದೇ ವಸ್ತುಲ್ ಹೊಡೆದ್ರು ಕೂಡ ಅದು ಪುಡಿ ಆಗೋದಿಲ್ಲ. ಏನ್ ಹೇಳ್ತಾ ಇದೀಯ ನೀನು? ಡೈಮಂಡ್ ಅಂತ ಸೀನಯ್ಯ ನಮ್ಮನ್ನ ಯಾಮಾರಿಸ್ಬಿಟ್ಟ, ನಾನೇ ಕಳ್ಳ ಅಂತದ್ರಲ್ಲಿ ನನ್ನನ್ನೇ ಯಾಮಾರಿಸ್ಬಿಟ್ಟ ಅಂತ ವ್ಯಕ್ತಿನ ನಾನು ಏನ್ ಮಾಡ್ತೀನಿ ಅಂತ ನೋಡು. ಏನ್ ಹೇಳ್ತಾ ಇದ್ರಿ ನೀವು? ನೀವೇ ತಾನೇ ಅವ್ರಿಗೆ ಮೋಸ ಮಾಡಿದ್ದು. ಅಯ್ಯಯ್ಯೋ, ನನ್ ಹಣ ಎಲ್ಲ ಹಾಳಾಗೋಯ್ತು. ಕೋಟೆಯ ನಂತರ ಅಳೋದಕ್ ಶುರು ಮಾಡ್ದ. ಕೋಟೆಯನ್ನ ನೋಡ್ದಂತ ರಂಗ ಅಲ್ಲಿದ್ದಂತ ಕಲ್ಗಳನ್ನ ಕ್ಲೀನ್ ಮಾಡ್ತಾ, ಊರಿನೆಲ್ಲ ಯಾಮಾರ್ಸಂತ ನೀನು ನಿನ್ನನ್ನು ಕೂಡ ಒಬ್ಬ ವ್ಯಕ್ತಿ ಯಾಮಾರ್ಸ್ಬಿಟ್ಟ. ಹಾಗಂತ ಕೋಟೆಯನ್ನ ನೋಡಿಕೊಂಡು ರಂಗ ಮನ್ಸಲ್ಲಿ ಅಂತ್ಕೊಂಡ.
ಈ ಕತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚ್ಕೊಳ್ಳಿ. ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.